ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಪ್ರಚೋದಿತ ಉಗ್ರಗಾಮಿಗಳಿಂದ ದಾಳಿಯಾದ ಹಿನ್ನೆಲೆ ಕೇಂದ್ರ ಸರ್ಕಾರ ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ. ಇದರ ಜೊತೆಗೇನೆ ಕೊಡಗು ಜಿಲ್ಲೆಯಲ್ಲಿ ನಕಲಿ ದಾಖಲೆಗಳೊಂದಿಗೆ ಇರಬಹುದಾದ ಪಾಕಿಸ್ತಾನಿಗಳು ಮತ್ತು ಬಾಂಗ್ಲಾದೇಶಿಗರನ್ನು ಗುರುತಿಸಿ ತಕ್ಷಣ ಹೊರಗಟ್ಟಬೇಕೆಂದು ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಕೊಡಗು ಜಿಲ್ಲಾ ಬಿಜೆಪಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಹಿನ್ನೆಲೆ ಈಗಾಗಲೇ ಭಾರತ ಬಿಟ್ಟು ಹಿಂತೆರಳುವಂತೆ ಕೇಂದ್ರ ಸರ್ಕಾರ ಸ್ಪಷ್ಟ ಸೂಚನೆಗಳನ್ನು ನೀಡಿದೆ. ಅದರಂತೆಯೇ ಜಿಲ್ಲೆಯಲ್ಲಿ ಇರಬಹುದಾದ ಪಾಕಿಸ್ತಾನಿಗಳು ಮತ್ತು ಬಾಂಗ್ಲಾದೇಶಿಗರ ದಾಖಲೆ ಪತ್ರಗಳನ್ನು ತೀವ್ರ ಪರಿಶೀಲನೆಗೆ ಒಳಪಡಿಸಬೇಕು. ನಿಯಮ ಉಲ್ಲಂಘಿಸಿ ನಕಲಿ ದಾಖಲೆಯೊಂದಿಗೆ ತಂಗಿದ್ರೆ ಹೊರಕಳಿಸಲು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮುಂದಾಗಬೇಕೆಂದರು.
ನಾವು ಅವಲೋಕಿಸಿದರೆ, ಈಗ ಕಳೆದ ವಾರ ನಡೆದಂಥ 10 ದಿನದ ಹಿಂದೆ ಜಮ್ಮು ಕಾಶ್ಮೀರದ ಘಟನೆ ತೆಗೆದ ಮೇಲೆ ಅಲ್ಲಿ ಒಂದು ಶಾಂತ ರೀತಿಯ ಒಂದು ವಾತಾವರಣ ಜಮ್ಮು ಕಾಶ್ಮೀರದಲ್ಲಿತ್ತು. ಒಂದು ಭಾರತದ ಅವಿಭಾಜ್ಯ ಅಂಗ ಆಗಿ ಎಲ್ಲ ವ್ಯವಹಾರಗಳು ಅತ್ಯಂತ ಶಾಂತಯುತವಾಗಿ ನಡೆಯುವಂಥ ಪರಿಸ್ಥಿತಿಯಲ್ಲಿತ್ತು. ಆದರೆ ಪಾಕ್ ಪ್ರಚೋದಿತ ಉಗ್ರಗಾಮಿಗಳಿಂದ ನಮ್ಮ ದೇಶದ ಬೇರೆ ಬೇರೆ ಕಡೆಗಳಿಂದ ಹೋದಂಥ, ಈ ಕರ್ನಾಟಕವೂ ಸೇರಿ, ಅಮಾಯಕ ಏನೂ ತಿಳಿಯದಂಥ ಪ್ರವಾಸಿಗರನ್ನ ಬರ್ಬರವಾಗಿ ಹಿಂದೂಗಳು ಅಂತ ಹೇಳುವಂಥ ವಿಚಾರವನ್ನು ಇಟ್ಕೊಂಡು ಅವರ ಹತ್ಯೆ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ ವಿಚಾರ. ಇದಕ್ಕೆ ಈಗ ಕೇಂದ್ರದ ಸರ್ಕಾರ ಪ್ರತ್ಯುತ್ತರ ಕೊಡುವ ದೃಷ್ಟಿಯಿಂದ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊಳ್ತಾ ಇದೆ. ಹೊರಗಿನಿಂದ ಬರುವಂಥ ಅವ್ರನ್ನ ಎದುರಿಸುವಂಥದ್ದು ಏನಂತ ಸಮಸ್ಯೆ ಆಗಲಿಕ್ಕಿಲ್ಲ. ಭಾರತಕ್ಕೆ ಎಲ್ಲ ರೀತಿಯಲ್ಲೂ ಸಜ್ಜಿತವಾಗಿದೆ. ಹಾಗೆ ದೇಶದ ಒಳಗೆ ಅಕ್ರಮವಾಗಿ ಆಗಮಿಸುವಂಥವ್ರು ಇರ್ಬೋದು, ವೀಸಾ ತಗೊಂಡು ಬಂದಿರುವಂಥದ್ದು ಇರ್ಬೋದು. ಪಾಕಿಸ್ತಾನದ ಪ್ರಜೆಗಳು ಯಾರಾದರೂ ಇದ್ದರೆ, ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶದ ಅಕ್ರಮವಾಗಿ ಬಂದಂಥ ಅಕ್ರಮ ಇವ್ರನ್ನ ಪ್ರಜೆ, ಪಾಕಿಸ್ತಾನದ ಪ್ರಜೆಗಳನ್ನು ಈಗಾಗಲೇ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ, ಆದಷ್ಟು ಒಂದು ವಾರದಲ್ಲಿ ಅವರಿಗೆ ಗಡುವು ಕೊಟ್ಟಿದ್ರು, ದೇಶವನ್ನು ಬಿಟ್ಟು ಹೋಗಬೇಕು ಅಂತೇಳಿ.